ಶುಭೋದಯ ರೀ ಮನೆ ಮಂದಿ ಎಲ್ಲರಿಗೂ, ಮತ್ತೆ ಶನಿವಾರಕ್ಕೆ ಸ್ವಾಗತ. ಇವತ್ತ ಇವತ್ತೆಲ್ಲ ಅಡುಗೆ ಆಗ್ಬಿಟ್ಟೈತಿ. ಯಾಕಂತಂದ್ರೆ ಎಕ್ಸಾಮ್ಸ್ ಎಲ್ಲ ಶುರು ಅಲ್ಲ, ಹಾಗಾಗಿ ಅಂಟಿದು ಇವತ್ತು ರೆಗ್ಯುಲರ್ ಟೈಮ ಇತ್ತು. ಅಂದ್ರೆ ಹತ್ತರಿಂದ ನಾಲ್ಕೂವರೆ. ಹುಡುಗರ್ದು ಏನೈತೆ ಶನಿವಾರದ ಟೈಮಿಂಗ ಇತ್ತು. ಸೊ ಹುಡುಗರು ಹೋದರು. ನಾನೇನಂದ, ಪ್ರತಿ ಸಲನೂ ಸಂಡೇನೇ ಇಡ್ಲಿಗೆ ಹಾಕ್ತಿದ್ವಿ, ಇಡ್ಲಿ ಅಥವಾ ದೋಸೆ. ಜಾಸ್ತಿ ಸಂಡೇ ಏನಾರ ಹಿಂಗೆ ಇಡ್ಲಿ ಹಾಕಿದ್ರೆ ಕೆಲಸನ ಮುಗಂಗಿಲ್ಲ, ಅದಕ್ಕೆ ಸಂಡೇ ಬ್ಯಾಡ್ರಿ ಅಂದಿದ್ದಕ್ಕೆ ಅವ್ರು ಇವತ್ತು ಸ್ಯಾಟರ್ಡೆ ಹಾಕೊಂಡು ತಗೋರಮ್ಮ ಅಂತ ಅಂದು ಇವತ್ತು ಹಾಕಿದ್ರು. ಟಿಫಿನಿಗೆ ಟಿಫಿನೂ ಆತು, ಸ್ಕೂಲ್ಗೆ ಕಟ್ಕೊಂಡು ಹೋಗಕ್ಕೆ ಡಬ್ಬಿನೂ ಮಾಡ್ಕೊಂಡಿದ್ರು. ಸೊ ಪಲ್ಯ, ಸಾಂಬಾರು, ರೈಸ್ ಎಲ್ಲ ರೆಡಿ ಆಗಿಬಿಟ್ಟೈತಿ ಈಗ. ಬೇಕಂದ್ರೆ ಭಾಳ ಅಂದ್ರೆ ಮಧ್ಯಾಹ್ನ ಚೂರು ರೊಟ್ಟಿ ಮಾಡ್ಕೊಂಡ್ರಾತಂತ ಅಂದ್ಕೊಂಡೆ. ಬರ್ರಿ ಇವತ್ತು ಏನು ಒಂದು ಎಕ್ಸ್ಪೆರಿಮೆಂಟ್ ಮಾಡೋಣ. ಏನಂದ್ರೆ ಇದು ಮೊನ್ನೆ ನಂಗೆ ರೇಷನ್ ಒಳಗೆ ಕೊಟ್ಟಿದ್ರಲ್ಲ ಹಾಲಿನ ಪೌಡರ್, ಅದನ್ನು ಹಾಕಿ ಹಾಲು ಮಾಡೋಣ ಅಂತ. ಅದ್ರದ್ದು ಮೊಸರು ಗಟ್ಟಿ ಬರ್ತೈತಿ, ಚಲೋ ಬರ್ತೈತಿ ಅಂತ ಕೇಳಿದ್ದೆ ನಾನು. ಸೊ ಅದಕ್ಕೆ ಟ್ರೈ ಮಾಡೋಣ, ಯಾವ ಥರ ಬರ್ತೈತಿ ಹಾಲು, ಆಮೇಲೆ ಮೊಸರು ಯಾವ ಥರ ಬರ್ತೈತಿ ನೋಡೋಣಂತ. ಈಗ ಹಾಲಿನ ಪೌಡ್ರ್ ಹಾಕಕ್ಕೆ ನಾನು ನೀರು ಕುದಿಸಿಟ್ಟೇನಿ. ಇದು ಹಾಲಿನ ಪೌಡ್ರ್ ಇಲ್ಲಿ ಕವರ್ನಾಗ ಐತಿ, ಇನ್ನೂ ತೆಗ್ದಿಲ್ಲ ಅದನ್ನು. ಸೊ ಇದು ಅವ್ರು ಕೊಟ್ಟಿರೋ ಹಾಲಿನ ಪೌಡರ ಇದು. ಇದು ನೀರು ಕುದಿಯತೈತಿ. ಈಗ ಇದಕ್ಕೆ ಹಾಕಿ ಒಂದು ಸ್ಪೂನಿಲ್ಲೇ ಮಿಕ್ಸ್ ಮಾಡಿ ಹಾಲು ರೆಡಿ ಮಾಡ್ಕೋಬೇಕು. ಇವಕ್ಕೆಲ್ಲ ಅಳತಿರ್ತಾವ, ಆದ್ರೆ ಇದಕ್ಕೆ ಎಷ್ಟು ಹಾಕ್ಬೇಕಂತ ನಂಗೆ ಗೊತ್ತಿಲ್ಲ. ನನಗೆ ಎಷ್ಟು ಗಟ್ಟಿ ಆಗೋ ಮಟನೂ ಹಾಕ್ತೀನಿ ನಾನು ಪೌಡ್ರನ್ನ. ಅದು ಆ್ಯಕ್ಚುಲಿ ಸ್ಪೂನಲ್ಲೇ ಅಳತಿ ಮಾಡಿ ಹಾಕಬೇಕಿತ್ತು. ಅಷ್ಟು ಸಾಕು ಅನ್ಕೋತೀನಿ, ಯಾಕಂದ್ರೆ ನೀರು ಸ್ವಲ್ಪ ಜಾಸ್ತಿನೇ ಇಟ್ಟೇನಲ್ಲ. ಅಂದ್ರೆ ಇವಾಗ ಹೆಪ್ಪು ಹಾಕಿದ್ರೆ ರಾತ್ರಿಗೆ ಮೊಸರಾಗುತ್ತೆ. ಪಲಾವ್ ಮಾಡಿದ್ರೆ ಮೊಸರು ಚಟ್ನಿಗೆ ಸಹಾಯ ಆಗುತ್ತೆ ಅಂತ ಹೇಳಿ ಅಂದು ಟ್ರೈ ಮಾಡತ್ತೀನಿ. ಕೆಟ್ಟರು ಬಂತು ಬಿಟ್ಟರು ಬಂತು. ಮೊನ್ನೆ ಅಂಟಿ ಹಾಕಿದ್ರು ಇದನ್ನು ಹೆಪ್ಪ, ಆದ್ರೆ ಅದೇನು ಚಲೋ ಬಂದಿರಲಿಲ್ಲ. ಹಾಲು ಎಲ್ಲ ಫುಲ್ ನೀರು ನೀರು ಅನಿಸಿತ್ತು. ನಾವು ಅದು ಲಾಸ್ಟ್ ಮಂತಿಂದಲ್ಲ, ಮೇ ಬಿ ಏನು ನಮ್ಗೆ ಡೇಟ್ ಅತಿ ಗೊತ್ತಿರಲಿಲ್ಲ. ಅದು ಡೇಟ್ ಏನು ಅಂದ್ರೆ ಭಾಳ ದಿನ ಆಗಿದ್ದಕ್ಕೆ ಹಂಗಾತೋ ಏನೋ ಅಂತೇಳಿ ಅಂದು ಅನ್ಕೊಂಡು ಸುಮ್ಮನಾದ್ವಿ. ಅದಕ್ಕೆ ಇವ ಇದನ್ನು ಪ್ಯಾಕ್ ಒಳಗೆ ಇತ್ತಲ್ಲ, ವಿತ್ ಡೇಟ್ ಇತ್ತು. ನೋಡೋಣ ತಡಿ ಇದು ಹೆಂಗಾಗುತ್ತೆ ಅಂತೇಳಂದು ಇದು ಹಾಲು ರೆಡಿ ಮಾಡ್ಕೊಕತ್ತೀನಿ.
ಇದು ನೋಡ್ರಿ, ಹಾಲು ಕಾಸಿ ಅಂತೂ ಇಟ್ಟಾತು. ಇದು ಒಂಥರ ಒಡಕ್ ಒಡಕ್ ಅನ್ಸಾತೈತಿ ನನಗೆ. ಅಂದ್ರೆ ಒಡೆದೋಗಿರೋ ಹಾಲು ಥರ ಫೀಲ್ ಬರತೈತಿ. ನೀಟಾಗಿ ಹಾಲಿನ ಫಿನಿಶಿಂಗ್ ಬಂದಿಲ್ಲ. ಏನಿದು ಬರೋದ ಈ ಥರನೋ ಏನೋ ಗೊತ್ತಾಗಕತ್ತಿಲ್ಲ ನಂಗೆ. ಥರ ಒಡಕ್ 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 ಅನ್ಸಾತೈತಿ. ಏನು ನಾನು ಕರೆಕ್ಟಾಗಿ ಮಿಕ್ಸ್ ಮಾಡಿಲ್ಲ, ಅದು ಗೊತ್ತಾಗತ್ತಿಲ್ಲ. ಇದೊಂಚೂರು ಆರ್ಬೇಕು. ಆರಿದ್ಮೇಲೆ ಇದಕ್ಕೆ ಮೊಸರು ಹಾಕಿ ಹೆಪ್ಪಾಕ್ಬಿಡೋಣ, ನೋಡೋಣಂತ ಹೆಂಗಾಗತ್ತೆ ಅಂತೇಳಿ.
ಅದು ಮೊಸರು ಯಾಕೋ ಕರೆಕ್ಟಾಗಿ ಬರಲಿಲ್ಲ ನನಗೆ. ಮೇ ಬಿ ಹಾಲು ಅದು ಕರೆಕ್ಟಾಗಿ ನೀರು ಆಮೇಲೆ ಪೌಡ್ರ್ ಮಿಕ್ಸ್ ಮಾಡಕ್ಕೆ ಬರಲಿಲ್ಲ ಏನೋ ಗೊತ್ತಾಗಲಿಲ್ಲ. ಯಾಕೋ ಕರೆಕ್ಟಾಗಿ ಬರಲಿಲ್ಲ. ಹಾಗಾಗಿ ಅದನ್ನು ಶಾರ್ಟ್ಸ್ ಅದು ತೊಗೊಳಕ್ಕೆ ಮನ್ಸು ಬರಲಿಲ್ಲ ನನಗೆ. ಗೊತ್ತಿಲ್ಲ, ನಾನು ನಂದು ತಪ್ಪಿರ್ಬೋದು ಅಥವಾ ಪೌಡ್ರಿಂದನೂ ಮಿಸ್ಟೇಕ್ ಇರ್ಬೋದು, ನೀಟಾಗಿ ಬರಲಿಲ್ಲ. ಸೊ ನೆಕ್ಸ್ಟ್ ಟೈಮ್ ಹಾಕಿದಾಗ ನಾನು ನೀಟಾಗಿ ಕೇಳಿ ಟೀಚರ್ ಹತ್ರನ ಕೇಳಿ ನೋಡಿ ಅದನ್ನು ಹೆಂಗೆ ಯೂಸ್ ಮಾಡೋದು ನನಗೂ ಪರ್ಫೆಕ್ಟಾಗಿ ಗೊತ್ತಿಲ್ಲ. ಸೊ ಯಾರನ್ನಾರ ಗೊತ್ತಿರೋರ್ನ ಕೇಳಿ ನೋಡಿ ಮಾಡಿ ಹಾಕಿ ಅದು ಕರೆಕ್ಟಾಗಿ ಬಂತ ಅಂದ್ರೆ ನಿಮ್ಗೆ ಹೇಳ್ತೇನಂತ.
ಟೈಮ್ ಆತ, ಬ್ರೋನಾಗೂ ಟಿಫಿನ್ ಹಾಕೋನು. ಅವ ನಾವೇನಾರ ಸ್ಪೆಷಲ್ ಮಾಡ್ಕೊಂಡು ತಿಂದಾಗ ಅವಂಗೇನಾರ ರೈಸ್ ಹಾಕಿದ್ರೆ ಮುಗೀತು, ಸಿಟ್ಟ ಬರ್ತೈತಿ. ಇಷ್ಟು ಹಾಲು ತೊಗೊಂಡೇನಿ, ಒಂದು ನಾಲ್ಕೈದು ಇಡ್ಲಿ ಹಾಕ್ತೀನಿ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ರೈಸ್ ಹಾಕಿದ್ರಾತು, ಇಲ್ಲ ರೊಟ್ಟಿ ಮಾಡಿದ್ರೆ ರೊಟ್ಟಿ ಹಾಕ್ತೀನಿ.
ಯಾರಿಗೇ ಆದರೂ ಹಶುವಂತೂ ಹಶುವ ಪಾಪ ಅವಂಗೆ ಟೈಮ್ ಏನೋ ಇವತ್ತು ನಾರ್ಮಲ್ ಇತ್ತು, ಲೇಟಾಗೇನು ಹಾಕಿಲ್ಲ. ಸೊ ನಂಗೆ ವೇಟ್ ಮಾಡಹತ್ತಿದ್ನೇನೋ ಅನ್ನೋ ರೇಂಜಿಗೆ ನಂಗೆ welcome ಮಾಡಿದವ ಹೋಗೋಣ ಅಂತೇಳಂದ್ರೆ.
ಹಶುವಾಗೈತೆ, ಟಿಫಿನ್ ಫುಲ್ ರೆಡಿನ.
ನಾನು ಇದು ಫಸ್ಟ್ ಟೈಮ್ ಅವ್ನಿಗೆ ಇಡ್ಲಿ ಹಾಕಾಕತ್ತಿದ್ದೆ. ಅದನ್ನ ಪೂರ್ತಿ ಹಾಕಬೇಕು, ಮುರಿದು ಹಾಕಬೇಕು ಅಥವಾ ಫುಲ್ ಕಲಸಿ ಹಾಕಬೇಕು ಗೊತ್ತಾಗಲಿಲ್ಲ ನಂಗೆ. ಸೊ ಮುರಿದು ಹಾಕಿದ್ರೆ ತಿಂತಾನಲ್ಲ ಅಂತೇಳಿ ಅಂದು ಮುರಿದು ಮುರಿದು ಅದನ್ನು ಒಂದು ಒಂದು ಇಡ್ಲಿ ಒಳಗೆ ನಾಲ್ಕರಿಂದ ಐದು ಪೀಸ್ ಮಾಡಿ ಹಾಕಿದೆ ನಾನು. ಗೊತ್ತಿಲ್ಲ ನನಗೆ ಹೆಂಗೆ ಹಾಕ್ಬೇಕು ಅಂತೇಳಂದು. ಜಾಸ್ತಿ ಏನು ಹಾಕಲಿಲ್ಲ, ಯಾಕಂದ್ರೆ ಇನ್ನೂ ಟೈಮ್ ಆಗಿರಲಿಲ್ಲ ಅವಂಗೆ. ಹತ್ತು ಗಂಟೆಗೆ ಹಾಕಿರ್ತಿತ್ತು, ಇವತ್ತು ಇನ್ನೂ ಒಂಬತ್ತು ಒಂಬತ್ತುವರೆ ಆಗಕ್ಕೆ ಬಂದಿತ್ತು. ಹಾಗಾಗಿ ಒಂದು ಐದು ಇಡ್ಲಿ ಅಷ್ಟೇ ಹಾಕಿದೆ ಅವಂಗೆ. ಮತ್ತು ಆಮೇಲೆ ಹೊಟ್ಟೆ ಗಿಟ್ಟೆ ಕೆಡಬಾರ್ದಲ್ಲ ಅನ್ನೋ ರೀಸನಿಗೆ. ಆಮೇಲೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ರೈಸ್ ಹಾಕಿದ್ರಾತು ಅಂಥೇಳಿ ಅಂದ್ಕೊಂಡು ಸ್ವಲ್ಪ ಇಡ್ಲಿ ತೊಗೊಂಡೆ. ಚೂರು ಹಾಲು ಜಾಸ್ತಿ ತೊಗೊಂಡೆ. ಅದು ಅದ್ರಾಗ ಬೇರೆ ನಾನು ಹಾಲಿಗೆ ಅಂದ್ರೆ ಪೂರ್ತಿ ಪ್ಯೂರ್ ಹಾಲೇನು ಇರಲ್ಲ ಅದು. ಅನ್ನ ಹಾಲಿನ ಒಂಚೂರು ಹಾಲು ಮಿಕ್ಸ್ ಮಾಡಿರ್ ನೀರು ಮಿಕ್ಸ್ ಮಾಡಿರ್ತೇನೆ, ನಾನು ಒಂಚೂರು ನೀರು ಮಿಕ್ಸ್ ಮಾಡಿರ್ತೇನೆ. ಸೊ ಅದಷ್ಟು ಹಾಲು ಹಾಕಿ ಕೊಟ್ಟೆ ಅವಂಗೆ.
ನಡಿ ಹಿಂದಕ್ಕೆ ನಡಿ ನಡಿ. ಹ್ಞೂ ಬರೀ ಹಾಲಷ್ಟ ಕುಡಿದೇನ? ತಿನ್ನದನ ತಿನ್ನಂದೆ. ನಿನಗದ್ಕ ಹಾಲು ಜಾಸ್ತಿ ಹಾಕ್ಬಾರ್ದು ಅನ್ನೋದು.
ಏನ್ ಹಂಗ ಮಾಡಿದ್ರ? ಏನ ಏನ ನೀರ್ ಬೇಕಾ? ನೀರ್ ಕುಡ್ತಿ? ನೀರ್ ಬೇಕಾ? ಹಂಗ ಮಾಡಿದ್ರಿ ಏನಂತ ತಿಳ್ಕೊಲ್ ನಾನು. ನೋಡ್ರಿ ಹೆಂಗ್ ಮಾಡಾತ ನನಗ. ಅರ್ಜೆಂಟ್ ಬಂದೈತ ಯಾಕ ಬ್ರೋಣಿ?
ಅಯ್ಯಪ್ಪ, ತಂಪು ಗಾಳಿ ಬೀಸಾತೈತಿ, ಎಷ್ಟು ಮಸ್ತ್ ಅನ್ಸಾತೈತಿ ವೆದರ್. ಆದ್ರ ಇನ್ನ ಬ್ಯಾಸ್ರ, ಈಗ ಎಲ್ಲಾದು ಬ್ಯಾಸ್ರ ಅನ್ಸಾತೈತಿ. ಅದಕ್ಕೆ ಬ್ರೋಣಿ ಕಡೆ ಹೋಗಿದ್ದೆ. ಅವ್ನು ಬ್ರೋಣಿ ನೋಡಿದ್ರ ಹಂಗೆ ಮಾಡಾತನ. ಹೋಗೋಣ ಅಂತಂದ್ರ ಫುಲ್ ಎಲ್ಲ ಜಿಗ್ದಾಡ ಆತನ. ಗೊತ್ತಿಲ್ಲ ಏನೋ ಹೊರಗೆ ಕರ್ಕೊಂಡು ಹೋಗ್ಬೇಕು ಏನೋ ಅವಂಗ. ನಂಗಂತೂ ಅವ ಆಸ್ಕೊಳಂಗಿಲ್ಲ, ನಾರ್ಮಲಾಗಿ ಹುಡುಗರ್ಗಿನ ಆಸ್ಕೊಳಂಗಿಲ್ಲ, ಏನು ನನಗಂದ್ರಂತೂ ಮುಗ್ದ ಹೋತ. ಆಮೇಲೆ ಹೆದ್ರಂಗೂ ಇಲ್ಲ ಅವ ನನಗೆ. ಅದಕ್ಕೆ ಹೆದರಿ ಬಂದೆ. ಎದಕ್ಕೆ ಹಂಗೆ ಮಾಡಾತನೋ ಗೊತ್ತಿಲ್ಲ. ನೀರು ಆಡ್ಸಕತ್ತೀನೋ, ನೀರು ಇಟ್ರಾತು ಅಂತ ಹೇಳಂದ್ರೆ ಅದನ್ನ ತಕೊಳಕ್ಕೂ ಹೆದ್ರಿಕೆ ಆಗತೈತಿ. ಯಾಕಂದ್ರೆ ಲಾಸ್ಟ್ ಟೈಮ್ ಎರಡು ಸಲ ಬಾಯಿ ಹಾಕೈತಿ ನನಗದು.
ನಿಮ್ಮ ಕಡೆ ಜೀರಿಗೆ ರೇಟೆಲ್ಲ ಹೆಂಗೈತ್ರಿ? ನಮ್ಮ ಕಡೆ ಮಾತ್ರ ಸೇರಿಗೆ ಎರಡು ನೂರ ಐವತ್ತು ರೂಪಾಯಿ ಕೊಟ್ಟು ಸೇರು ತೊಗೊಂಡಿದ್ವಿ. ಮೂರುವರೆ ಸೇರು ಏನೋ ತೊಗೊಂಡಿದ್ವಿ ಅವತ್ತು, ಆಕೆ ಕಡೆ ಇದ್ದಿದ್ದು ಅಷ್ಟೆ. ಹ್ಞೂ ಸೇರಿಗೆ ಅಂತಂದ್ರೆ ಒಂದು ಸೇರು ಅಂದ್ರೆ ಅರ್ಧ ಕೆ ಜಿ ಬಂತು. ಸೊ ನಮಗಿದು ಒಂಚೂರು ಕಾಸ್ಟ್ಲಿ ಆತೇನೋ ಅನ್ನಿಸ್ತು ಆಮೇಲೆ. ಬಟ್ ಮಾರ್ಕೆಟ್ ರೇಟಿಗೆ ಕಂಪೇರ್ ಮಾಡಿದ್ರೆ ಬೆಟರ್, ಆನ್ಲೈನ್ ರೇಟಿಗೆ ಕಂಪೇರ್ ಮಾಡಿದ್ರೆ ಭಾಳ ಮೋಸ ಆತು. ಆದ್ರೆ ಚಲೋ ಅದಾವೇನು.
ಇಲ್ಲಿ ನೋಡ್ರಿಲ್ಲ, ಇವತ್ತು ಪಣ್ಣು ನನಗಂತೇಳಿ ತೊಗೊಂಡು ಬಂದಾನ. ಅಂದ್ರೆ ನಾನು ಪೂರ್ತಿಕಷ್ಟು ಇಷ್ಟು ಕೊಟ್ಟಾನ, ಉಳ್ದಿದ್ದೆಲ್ಲ ತಿಂದ. ಏನಿದು ಹುಂಚಿ ಟಕ್ಕ, ಅವಾಗೆಲ್ಲ ಸಣ್ಣರಿದ್ದಾಗ ಭಾಳ ಸಿಗ್ತಿದ್ವು ಹುಂಚಿ ಟಕ್ಕ. ಇದೇನೋ ಚಟ್ಪಟ್ ಅಂತ ತಂದು ಕೊಟ್ಟ. ಆಮೇಲೆ ಕೋಡ್ಬಳೆ, ಆಮೇಲೆ ದಾಣಿ ಉಂಡೆ, ರಸಗುಲ್ಲ, ಇದೊಂದು ಪೇಡ. ರಸಗುಲ್ಲ ಅಂತೂ ಬಾಯಾಗಿಟ್ರೆ ಕರಗ್ಬೇಕು ಇವು, ಸಾಲಂಗೆ ಇಲ್ಲ ಎಷ್ಟು ತಿಂದ್ರೂ. ನೋಡ್ರಿ ಎಷ್ಟೊಂದು ಮೆಮೊರೀಸ್ ಅದಾವ ಇದ್ರೊಳಗೆ.
ಕ್ಯಾಶುವಲ್ ಆಗಿ ಈ ಥರ ಐಟಮ್ಸ್ ಎಲ್ಲ ಕಡೆನೂ ಸಿಗಂಗಿಲ್ಲ, ಕೆಲವೊಂದು ಕಡೆ ಅಷ್ಟೇ ಸಿಗ್ತಾವು. ಇವ್ರು ಒಂದು ಹಂಗೆ ಅಂಗಡಿನ ಗುರುತು ಮಾಡಿ ಇಟ್ಕೊಂಡಾರ. ತಮ್ಗೇನಾರ ತಿನ್ನೋಂಗ ಆತಂದ್ರ ತಾವು ಹೋಗಿ ತೊಗೊಂಡ್ ಬರ್ತಿರ್ತಾರಲ್ಲ, ಕಣ್ಣಿಗೆ ಏನು ತರಲಿ ಅಂತ ಕೇಳ್ಕೊಂಡು ಹೋಗಿರ್ತಾರ. ಅದ್ರಾಗ ಪ್ರಣವ್ ಅಂತೂ ಜಾಸ್ತಿನ ಕೇಳೋದು ನನಗೆ. ಹಾಗಾಗಿ ಇವತ್ತು ತೊಗೊಂಡು ಬಂದಿದ್ದ. ಇನ್ನೂ ಏನೋ ವೆರೈಟಿ ಐತಿ ಭಾಳ ಇದ್ವು ಅಕ್ಕ, ನೀವು ಲೇಟ ಮಾಡಿದಿ ನಾವೇನು ಮಾಡೋದು, ತಿನ್ನು ತಿಂದೀವಿ ನಾವು ಅಂತ ಹೇಳಿದ್ರು. ಚಿಕ್ಕ ಮಕ್ಳು ಮತ್ತು ತಿನ್ನೋದೊಂದು ಹುರುಪಲ್ಲ ಈಗ ಅವ್ರಿಗೆ.
ಏನೋ ಒಂಥರ ಅವ್ರಿಗೆ ತಡೆಯೋಕ್ಕಾಗಿಲ್ಲ, ಕ್ಯೂರಿಯಾಸಿಟಿಗೆ ನಾನು ಹೋಗೋದು ಲೇಟ್ ಆಗಿದ್ದಕ್ಕೆಲ್ಲ ತಿಂದು ಖಾಲಿ ಮಾಡಿಬಿಟ್ಟಿದ್ರೆ. ಸೊ ನಂಗೆ ಸಿಕ್ಕಿದ್ದೆ ಇಷ್ಟು.
ತೋಟದ ಪೇರು ಹಣ್ಣ ಎಷ್ಟು ರೆಡ್ ಐತಿ, ಅದಕ್ಕೆ ಉಪ್ಪು ಖಾರ ಹಾಕೊಂಡು ಬಂದು ಕೊಟ್ಟಾನ ನಮ್ಮ ತಮ್ಮ. ಅಕ್ಕ ತಿನ್ ಹಿಡಿಯ, ನಾನು ಹರ್ಕೊಂಬಂದೇನು ನಿನಗಂತ ಹೇಳಂದು. ಪಣ್ಣುಗ್ ಮಾತ್ರ ಹೆವಿ ಲವ್ ನನ್ನ ಮೇಲೆ, ನನ್ನ ಪಾಪು ಮೇಲೆ. ಅವಾಗ ಅವಾಗ ಏನಾರ ತಂದು ಕೊಟ್ಟ ಬಿಡ್ತಿರ್ತಾನ. ಒಂದು ಹಣ್ಣು ಕಟ್ ಮಾಡ್ಕೊಂಡು ಬಂದು ಅದಕ್ಕೆ ಉಪ್ಪು ಖಾರ ಎಲ್ಲ ಉದುರ್ಸ್ಕೊಂಡು ಬಂದಾನ. ಇವತ್ತೆಲ್ಲ ಒಂಥರ ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ ನೆನ್ಪು ಮಾಡಾತಾನ ಅವ ನನಗೆ, ಆ ರೇಂಜಿಗೆ ಮಾಡಾತಾನ. ಹ್ಞೂ ಅನ್ನ ಐತಿ.
ಇವತ್ತು ಮಧ್ಯಾಹ್ನ ಎಲ್ಲ ಪೂರ್ತಿ ಭಾಳ ಬಿಸಿಲಿತ್ತು, ರಣ ರಣ ಬಿಸಿಲು. ಆ ಬಿಸಿಲು ನೋಡೇನ ಬೇಸರ ಆಗ್ಬೇಕು ಹಂಗಾಗಿತ್ತು ಅನ್ಕೊಂಡ್ವಿ. ಜಳಾನು ಹಂಗೆ ಇತ್ತು. ಅದನ್ನೆಲ್ಲ ನೋಡಿ ಅನ್ಕೊಂಡಿದ್ವಿ ನಾವು ಈವ್ನಿಂಗ್ ಶಿಸ್ತ ಮಳೆ ಹೊಡಿತೈತಿ ಅಂತೇಳಂದು. ಸೊ ಐದು ಗಂಟೆ ಆಯ್ತು, ಮಳೆ ಶುರು ಆಯ್ತು, ಗುಡುಗು ಸಹಿತ ಭಾರಿ ಮಳೆ. ಯಪ್ಪ, ಎಂಥ ಮಿಂಚು ಎಂಥ ಗುಡುಗು, ಹೆದ್ರಿಕೆ ಬಂದ್ಬಿಡ್ತು. ಹಾಗಾಗಿ ಅಪ್ಪಾಜಿ ನಾನೊಬ್ಬರನ್ನ ನಾನೊಬ್ಬಕಿನ ಬಿಡಲೇ ಇಲ್ಲ, ನಡಿವ ನೀನು ಹೋಗು, ಅಂಟಿ ಹತ್ರರ ಕುಂಡ್ರು ಇಲ್ಲ ನಿಮ್ಮ ಮಮ್ಮಿ ಹತ್ರರ ಕುಂಡ್ರು ಅಂತೇಳಂದು. ಸೊ ಎಲ್ಲಾನು ಹುಡುಗರ್ನಂತ ಎಲ್ಲಾನು ಒಂದೇ ಕಡೆ ಇದು ಮಾಡಿ ಕುಂಡ್ರಿಸ್ಬಿಟ್ರು. ಆಮೇಲೆ ಫೋನ್ ಯೂಸ್ ಮಾಡಂಗಿಲ್ಲ, ಅವ್ರು ಹೆದರ್ತಾರ, ಫೋನ್ ಯಾವುದು ಯೂಸ್ ಮಾಡಂಗಿಲ್ಲ, ಆಫ್ ಇಡ್ರಿ ಆಫ್ ಇಡ್ರಿ ಅಂತ ಹೇಳಂದು. ಆದ್ರೂ ಮಾತ್ರ ಮಳೆ ಸಿಕ್ಕಾಪಟ್ಟೆ ಮಳೆ, ಏಳುವರೆ ಎಂಟು ಗಂಟೆ ಮಟನೂ ಮಳೆ ಕಟ್ಟಿತ್ತು ನಿನ್ನೆ.
ಮಿಂಚುನು ಐತಿ.
ಇವ ನೋಡ್ರಿಲ್ಲ, ಎಲ್ಲಾರು ಒಂದೇ ಕಡೆ ಕುಂಡ್ರಿಸಿದ್ರಲ್ಲ, ಅವ್ನ್ ಬ್ಯಾಸರ ಆಕಾಕತ್ತೈತಿ. ಹಂಗಾಗಿ ಎಷ್ಟು ನಾಟಕ ಮಾಡಾಕತ್ತ ನೋಡ್ರಿ ಇವ.
ಹಿಂಗೆ ಕರೆನ ಹತ್ತಿದ್ದೆ ಅಂದ್ರ ನಿನಗ.
ಇವ ನೋಡ್ರಿ ರಾಜ್ಕುಮಾರ, ಈಗಾಗಲೇ ಮಿಡ್ ಟರ್ಮ್ ಸ್ಟಾರ್ಟ್ ಆಗ್ಯಾವು. ಅವೇನೋ ಗ್ಯಾಪ್ ಮಾಡಿದಾಗ ಒಂದೆರಡು ಲೆಸನ್ ಹೇಳಿ ಮುಗಿಸ್ಬಿಟ್ಟಾರಂತ. ಹಾಗಾಗಿ ಮ್ಯಾಥಮೆಟಿಕ್ಸ್ ಒಳಗೆ ಭಾಳ ಪ್ರಾಬ್ಲಮ್ ಅದಾವಕ್ಕ, ಗೊತ್ತಾ ಆಗವಲ್ಲು ಅಂತೇಳಂದು ಗಂಟು ಬಿದ್ದ. ಸರಿ ಬಾರಪ್ಪ ಅಂತೇಳಿ ಇಟ್ಕೊಂಡು ಕುಂತಿದ್ದ. ಹಂಗಂತೇಳಿನ ಮ್ಯಾಥಮೆಟಿಕ್ಸ್ ಸಂಬಂಧನ ಟ್ಯೂಷನ್ಗೆ ಹೋಗ್ತಾನ. ಆದ್ರೂ ಅಲ್ಲೇನು ಕೇಳ್ಯಾನೋ ಏನಿಲ್ಲೋ ಗೊತ್ತಿಲ್ಲ, ಏನೋ ಅವ್ರ ಮಿಸ್ ಇನ್ನೂ ಅಲ್ಲಿ ಮಠ ಬಂದಾರೋ ಇಲ್ಲೋ ಅದು ಗೊತ್ತಿಲ್ಲ. ಹೇಳ್ಕೊಡು ಹೇಳ್ಕೊಡು ಅಂತ ಗಂಟು ಬಿದ್ದಿದ್ದ. ಸೊ ಅದಕ್ಕೆ ನೋಡಾತಿದ್ದೆ ನಾನು. ನಾವು ಕಲ್ತಿರೋದೆಲ್ಲ ಕನ್ನಡ ಮೀಡಿಯಮ್, ಸೊ ಹಾಗಾಗಿ ನಂಗೆ ಇಂಗ್ಲೀಷ್ ಒಳಗೆ ಎಕ್ಸ್ಪ್ಲೇನ್ ಮಾಡಕ್ಕೆ ಬರಾತಿಲ್ಲ. ಅಂಡರ್ಸ್ಟ್ಯಾಂಡ್ ಆಗುತ್ತೆ, ಬಟ್ ಎಕ್ಸ್ಪ್ಲೇನ್ ಮಾಡೋದು ಒಂಚೂರು ಡಿಲೇ ಆಗಾಕತ್ತಿತ್ತು ನನಗೆ. ಬಟ್ ಆದರೂ ಏನೋ ಒಂದು ಗುದ್ದಾಡ್ಕೊಂಡು ಇಬ್ಬರು ಅಕ್ಕ ತಮ್ಮ ಕೂಡಿ ಕುಂತೆಲ್ಲ ಸಮ್ಸ್ನು ಕ್ಲಿಯರ್ ಮಾಡ್ಕೊಂಡು ಲೆಕ್ಕನೆಲ್ಲ ಲೆಕ್ಕ ಹರಿಸಿದ್ವಿ.
ಸ್ಕೂಲಿಗೆ ಪಾಪ ಅವ್ನು ಬಿಟ್ಟಾಗ ಹೇಳ್ಬಿಟ್ರಲ್ಲ ಕ್ಲಾಸ್, ಹಂಗಾಗಿ ಏನು ಗೊತ್ತಾಗಲ್ದಾಗಿತ್ತು ಅವ್ನ್ ಮ್ಯಾಥ್ಸ್.
ಇವತ್ತು ಸಂಡೇ ಆಗಿದ್ರಿಂದ ನಮ್ಮ ಮನ್ಯಾಗ ಆಲ್ಮೋಸ್ಟ್ ಎಲ್ಲರೂ ಒಪ್ಪತ್ತಿರ್ತಿದ್ರು. ಹುಡುಗರ್ನ ನನ್ನ ನಮ್ಮ ಮನೆಯವ್ರನ್ನ ಬಿಟ್ಟು ಅಪ್ಪಾಜಿ ಮಮ್ಮಿ ಆಂಟಿ ಮೂರು ಜನನೂ ಉಪವಾಸ ಇರ್ತಿದ್ರು. ಹಾಗಾಗಿ ಮಧ್ಯಾಹ್ನ ರೊಟ್ಟಿ ಮಾಡಿದ್ವಿ. ರೊಟ್ಟಿ ಊಟ ಆಗಿತ್ತಲ್ಲ, ಹಾಗಾಗಿ ರಾತ್ರಿ ಏನು ಮಾಡ್ತೇವೆ, ಕ್ಯಾಶುವಲ್ ಆಗಿ ಟಿಫಿನ ಮಾಡ್ತೇವೆ ನಾವು. ಸಂಡೇಕೊಮ್ಮೆ ಟಿಫಿನ ಇರುತ್ತೆ ನೈಟ್ ನಮ್ದು. ಇವತ್ತು ಈವ್ನಿಂಗ್ ಮಳೆ ಬಂದಿತ್ತಲ್ಲ, ಹಾಗಾಗಿ ಎಲ್ಲರಿಗೂ ಬಜ್ಜಿ ತಿನ್ಬೇಕು ಅಂತ ಅನ್ಸುತ್ತೆ. ಅದಕ್ಕೆ ಬಡ ಬಡ ಏನು ಮಾಡಿದ್ವಿ, ಮಿರ್ಚಿ ಮಾಡಿದ್ವಿ. ಸೊ ಅದ್ರೊಳಗೆ ಮಿರ್ಚಿ ಬಜ್ಜಿ, ಬಜ್ಜಿ ಅಂದ್ರೆ ಒಂದಿಷ್ಟು ಈರುಳ್ಳಿ ಬಜ್ಜಿ ನನ್ನ ಸಂಬಂಧ. ಯಾಕಂದ್ರೆ ನಾ ಮೆಣಸಿನ್ಕಾಯಿ ತಿಂದ್ರೆ ಪಾಪುಗ ಆಗಲ್ಲ ಈ ಟೈಮ್ ಒಳಗೆ, ಹಸಿ ಮೆಣಸಿನ್ಕಾಯಿ ಒಳ್ಳೇದಲ್ಲ, ಅಲ್ದ ಬೇರೆ ಅವು ಸ್ಟ್ರಾಂಗ್ ಇದ್ದವು. ಹಾಗಾಗಿ ಸೊ ನನಗೇನು ಮಾಡಿದ್ರು ಒಂದಿಷ್ಟು ಬ್ರೆಡ್ ಬಜ್ಜಿ ಆಮೇಲೆ ಏನು ಈರುಳ್ಳಿ ಬಜ್ಜಿ ಮಾಡಿಕೊಟ್ರು. ಅವರೆಲ್ಲನೂ ಏನು ಮಿರ್ಚಿ ತಿಂದ್ರು. ಇವತ್ತು ಟಿಫಿನಿಗೆ ತೋಸಿ ಚುಮ್ಮರಿ ಮಾಡಿ ಮಿರ್ಚಿ ಮಾಡಿದ್ವಿ. ಒಬ್ಬೊಬ್ಬರು ಚುಮ್ಮರಿ ಸೂಸ್ಲ ಅಂತಾರೆ. ಸೊ ಚುಮ್ಮರಿ ಸೂಸ್ಲ ಮಿರ್ಚಿ ಮಾಡಿದ್ವಿ. ನನಗೆ ಒಂಚೂರು ರೈಸ್ ಮಾಡ್ಕೊಂಡಿದ್ದೆ ನಾನು, ಯಾಕಂತಂದ್ರೆ ಈ ಪೀರಿಯಡ್ ಒಳಗೆ ಚುಮ್ಮರಿನೂ ಜಾಸ್ತಿ ತಿನ್ನಬಾರ್ದು. ಹಾಗಾಗಿ ಚುರ್ಮರಿ ಜಾಸ್ತಿ ತಿನ್ನೋದ್ರಿಂದ ಮುಂದೆ ಪಾಪು ಡಿಲೆವರಿ ಆದಮೇಲೆ ಅದಕ್ಕೆ ಕಾಮ್ನಿ ಕೊಡೋ ಚಾನ್ಸಸ್ ಜಾಸ್ತಿ ಇರುತ್ತಂತ. ಹಾಗಾಗಿ ಚುಮ್ಮರಿನ ತಿನ್ನಿಸ್ಕೊಡಂಗಿಲ್ಲ. ಮೆಣಸಿನ್ಕಾಯಿ ಹಸಿಕಾಯಿ ಎಲ್ಲ ಅದು ಪಾಪುಗೆ ಈಗಾದ್ರೂ ಡೇಂಜರೇ, ಫ್ಯೂಚರ್ ಒಳಗೆ ಅಂತಂದ್ರೆ ಡಿಲಿವರಿ ಆದಮೇಲೆ ಅದೇನಿರುತ್ತಲ್ಲ ಮೆಣಸಿನ ಬಕ್ಕಿ ಅಂತೇಳಿ ಆಗುತ್ತಂತ. ಅಂದರೆ ಡೆಲಿವರಿ ಆದಮೇಲೆ ಪಾಪುಗೆ ಒಂದು ಚಿ ನೀರು ಗುಳ್ಳಿ ಹಂಗೆ ಚಿಕ್ಕ ಚಿಕ್ಕದಾಗಿ ಗುಳ್ಳೆ ಏಳುತ್ತಂತ. ಅದು ಎತ್ತಂದ್ರೆ ಭಾಳ ಪೇನ್ ಆಗುತ್ತಂತ ಅದಕ್ಕೆ. ಆಮೇಲೆ ಸ್ನಾನ ಮಾಡಿಸುವಾಗ ಬಿಸ್ನೀರು ಹಾಕ್ತಾರಲ್ಲ, ಬಿಸಿನೀರಿಗೂ ಉರಿತೈತಿ. ಹಾಗಾಗಿ ಈಗ ಒಂಚೂರು ಕಾಳಜಿ ಮಾಡ್ಕೊರ್ವ, ಮುಂದೆ ಒದ್ದಾಡ್ತೀರಿ ಯಾಕೆ, ಪಾಪುನೂ ಒದ್ದಾಡ್ತೈತಿ, ನೀವು ಒದ್ದಾಡ್ತೀರಿ ಅಂತ ಹೇಳಂದು ಹಸಿ ಮೆಣಸಿನ್ಕಾಯಿ ಆಲ್ಮೋಸ್ಟ್ ಅವಾಯ್ಡ್ ಮಾಡ್ತಾರೆ, ಹಸಿ ಖಾರ ತಿನ್ನಲೇಬಾರ್ದು ಅಂತ ಹೇಳ್ತಾರೆ. ಟಿಫಿನ್ ಅಂತೂ ಎಲ್ಲ ಆಯ್ತು. ಮಳೆ ಎಲ್ಲನೂ ಜೋರಾಗಿ ಕಟ್ಟತೈತಿ. ಇಲ್ಲೆಲ್ಲ ರೋಡ್ ಒಳಗೆ ನೀರು ನಿಂತಿಲ್ಲ, ನಮ್ಮ ಮನೆ ಕಡೆ ಎಲ್ಲ ತೆಗ್ಗು ಗುಂಡಿ ಜಾಸ್ತಿ ಅದಾವು, ಹಾಗಾಗಿ ನೀರು ಜಾಸ್ತಿ ನಿಂತಿದ್ವು. ಅದಕ್ಕೆ ನಾವು ಈ ಕಡೆ ಬಂದ್ವಿ. ಈ ರೋಡ್ ಒಂಚೂರು ಕ್ಲೀನ್ ಅನ್ಸಾತೈತಿ, ಮಳೆ ನಿಂತು ಹೋಗೈತಲ್ಲ. ಈಗ ಆಲ್ರೆಡಿ ಟೆನ್ ಓ ಕ್ಲಾಕ್ ಆಗೈತಿ, ಹತ್ತು ಗಂಟೆ ಆಗಕ್ಕೆ ಬಂದೈತಿ. ಸೊ ಎರಡು ತಾಸು ಆತಲ್ಲ ನೀರೆಲ್ಲ ಹರಿದೋಗಿ ಒಂಚೂರು ಏನೋ ರೋಡ್ ಕ್ಲೀನ್ ಕ್ಲೀನ್ ಅನ್ಸಾತಿತ್ತು. ಹಾಗಾಗಿ ಈ ಕಡೆನೇ ಬಂದ್ವಿ ನಾವು. ಆಲ್ಮೋಸ್ಟ್ ರೆಗ್ಯುಲರ್ ಈ ಕಡೆನೇ ವಾಕ್ ಮಾಡ್ತಿರ್ತೇವೆ. ಅರ್ಧ ಊರು ಮಲ್ಕೊಂಡ ಬಿಟ್ಟೈತಿ ಪೂರ್ತಿ ಎಲ್ಲ, ಭಾಳ ಸೈಲೆಂಟ್ ಇತ್ತು ಏರಿಯಾ ಮಾತ್ರ. ಹಾಗಾಗಿ ಎಲ್ಲಿನೂ ಜಾಸ್ತಿ ಮಾತಾಡೋಕೆ ಹೋಗಲಿಲ್ಲ ನಾನು. ಸುಮ್ಮನೆ ವಾಕ್ ಮಾಡ್ಕೊಂಡು ನಮ್ಮ ಪಾಡಿಗೆ ನಾವು ಮಾತಾಡ್ಕೊಂಡು ಹೋಗಿ ಬರ್ತಿರ್ತೇವೆ. ಅಲ್ದನ ಅಲ್ಲೊಂದು ನಾಯಿದೊಂದು ಭಯ ನನಗೆ. ಹಾಗಾಗಿ ಆದರೂ ರೆಗ್ಯುಲರ್ ಅಡ್ಡಾಡ್ತೇವೆ ಅಂದ್ರೂ ನಂಗೆ ಭಯ ಹೋಗಾಕತ್ತಿಲ್ಲ. ಯಾಕೋ ನಂಗೆ ನಾಯಿ ಅಂದ್ರೆ ನಾನು ಆಗಿ ಬರಲ್ಲ, ಹೆದರಿಕೆ ಒಂಥರ ಏನೋ ಭಯ ನನಗೆ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತೇನಿ, ಮತ್ತು ನಾಳೆ ವಿಡಿಯೋ ಒಳಗೆ ಸಿಗ್ತೀನಂತ. ಇನ್ನು ವಿಡಿಯೋ ನೋಡತ್ತಾರ ಯಾರು ಇನ್ನೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ಲಘುನ ಸಬ್ಸ್ಕ್ರೈಬ್ ಆಗ್ರಿ. ವಿಡಿಯೋನ ಪೂರ್ತಿ ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಂಗೆ ಸಪೋರ್ಟ್ ಮಾಡಿರಿ. ಮತ್ತು ನಾಳೆ ವಿಡಿಯೋ ಒಳಗೆ ಸಿಗ್ತೀನಂತ. ಅಲ್ಲಿವರೆಗೂ ಟೇಕ್ ಕೇರ್.